ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಿಮಗೆ ಏನಾದರೂ ಕನಸಿನಲ್ಲಿ ಊಟ ಮಾಡುವಂತಹ ಕನಸು ಬಿದ್ದರೆ ನಿಮ್ಮಂತಹ ಅದೃಷ್ಟವಂತರು ಮತ್ತೊಬ್ಬರಿಲ್ಲ ಅಂತ ಅಂದ್ಕೊಂಡ್ಬಿಡಿ. ಹಾಗಿದ್ರೆ ಊಟ ಮಾಡೋ ಕನಸು ಯಾವ ಅರ್ಥವನ್ನ ಕೊಡುತ್ತೆ, ಯಾವ ಘಟನೆಯನ್ನ ನಮಗೆ ಸೂಚಿಸುತ್ತೆ, ಈ ಬಗ್ಗೆ ಇವತ್ತು ನಾನು ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನಮ್ಮ ಚಾನಲನ್ನು ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಅಥವಾ ಹೊಸದಾಗಿ ಭೇಟಿ ಏನಾದರೂ ನೀಡಿದರೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಷನನ್ನು ಪಡೆಯೋಕೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಸಾಮಾನ್ಯವಾಗಿ ಕನಸಿನಲ್ಲಿ ಮೃಷ್ಟಾನ್ನ ಭೋಜನ ಇಟ್ಕೊಂಡು ಊಟ ಮಾಡುವ ರೀತಿ ಕನಸು ಕಂಡಿದ್ದೇವೆ ಅಂತ ಹೇಳೋದನ್ನು ನಾವು ಕೇಳಿರ್ತೀವಿ ಅಲ್ವೇ? ಅದೇ ತರಹ ನಿಮ್ಮ ಕನಸಿನಲ್ಲೇನಾದರೂ ರೊಟ್ಟಿ ಅಥವಾ ಚಪಾತಿಯನ್ನ ತಿನ್ನುತ್ತಿರೋ ಹಾಗೆ ಕನಸು ಬಿದ್ದರೆ ಇದು ನಿಮ್ಮ ಜೀವನದಲ್ಲಿ ಮುಂದೆ ಧನಲಾಭ ಆಗುತ್ತೆ ಅನ್ನೋ ಸೂಚನೆಯನ್ನ ಕೊಡುತ್ತೆ. ಅಷ್ಟೇ ಅಲ್ಲ, ನೀವು ಏನಾದರೂ ಉನ್ನತ ಶಿಕ್ಷಣವನ್ನ ಕಲಿಬೇಕು ಅನ್ನೋ ಆಸೆ ಇಟ್ಕೊಂಡಿದ್ರೆ ಆ ಆಸೆ ಕೂಡ ಈಡೇರುತ್ತೆ ಅನ್ನೋದು ಈ ಕನಸಿನ ಸೂಚನೆ ಆಗಿರುತ್ತೆ. ಒಟ್ಟಾರೆ ನಿಮಗೆ ಶುಭವಾಗುತ್ತೆ ಅನ್ನೋದನ್ನ ಈ ಕನಸು ಸೂಚಿಸುತ್ತೆ. ಅದೇ ತರಹ ನಿಮಗೆ ದೊಡ್ಡ ವ್ಯಕ್ತಿಯ ಪರಿಚಯವಾಗುತ್ತೆ. ಅದರಿಂದ ನೀವು ಸಾಕಷ್ಟು ಸಹಾಯವನ್ನ ಪಡಿತೀರಿ, ದೊಡ್ಡ ವ್ಯಕ್ತಿಯಿಂದ ನೀವು ಮುಂದೆ ಬರ್ತೀರಿ ಅನ್ನೋದನ್ನ ಈ ಕನಸು ಸೂಚಿಸುತ್ತೆ. ಸ್ನೇಹಿತರೆ, ನೀನು ನಿಮ್ಮ ಕನಸಿನಲ್ಲಿ ನೀವು ಅನ್ನ ಸಾಂಬಾರು ತಿನ್ನುತ್ತಿದ್ರೆ, ನೀವು ಅನ್ನ ಸಾಂಬಾರು ತಿನ್ನುತ್ತಿರುವಂತಹ ಕನಸನ್ನ ಕಂಡ್ರೆ ಅದು ಒಳ್ಳೆಯದಲ್ಲ ಅಂತ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಇದು ನಿಮ್ಮ ಜೀವನದಲ್ಲಿ ಮುಂದೆ ಎದುರಾಗುವಂತಹ ಕಷ್ಟದ ಸೂಚನೆಯನ್ನ ಕೊಡುತ್ತೆ. ಈ ಕನಸು ನಿಮಗೆ ಬಂದಲ್ಲಿ ನಿಮಗೆ ಏನಾದರೂ ಒಂದು ಸಮಸ್ಯೆ ಮುಂದೆ ಕಾಡಬಹುದು ಅಂತ ಅರ್ಥ. ಇನ್ನು ನಿಮ್ಮ ಕನಸಿನಲ್ಲಿ ತಟ್ಟೆ ತುಂಬ ಊಟ ಇಟ್ಟು ಅದರ ಮುಂದೆ ನೀವು ಕುಳಿತುಕೊಂಡಿದ್ರೆ ಅಥವಾ ಆ ಊಟವನ್ನು ನೀವು ಮಾಡ್ತಾ ಇರೋ ಕನಸನ್ನ ಕಂಡ್ರೆ ಇದು ಶುಭ ಸೂಚನೆಯಾಗಿದೆ. ನಿಮಗೆ ಮುಂದೆ ಏನಾದರೂ ಒಳ್ಳೆಯದಾಗುವ ಸಂಕೇತ ಇದಾಗಿರುತ್ತೆ. ಅಲ್ಲದೆ ನೀವು ಏನಾದರೂ ಯಾವುದಾದರೂ ಶುಭ ಕಾರ್ಯ ಮಾಡಬೇಕು ಅಂತ ಯೋಚನೆ ಮಾಡಿಕೊಂಡಿದ್ದಲ್ಲಿ ಅದು ನಡೆಯಲಿದೆ ಅನ್ನೋದು ಈ ಕನಸಿನ ಅರ್ಥವಾಗಿರುತ್ತೆ. ಒಂದು ವೇಳೆ ನಿಮ್ಮ ಕನಸಿನಲ್ಲಿ ತಟ್ಟೆಯ ತುಂಬ ಅನ್ನ ಹಾಕೊಂಡು ಅದನ್ನ ತಿನ್ನೋಕೆ ಆಗ್ತಾನೇ ಇಲ್ಲ ಅನ್ನುವಂತಹ ಕನಸು ಬಿದ್ದರೆ ನಿಮಗೆ ಮುಂದೆ ತೊಂದರೆಯಾಗುತ್ತೆ ಅನ್ನೋ ಸೂಚನೆ ಇದಾಗಿರುತ್ತೆ. ಒಂದು ವೇಳೆ ನೀವೇನಾದರೂ ಹೊಸ ಕಾರ್ಯವನ್ನ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಲ್ಲಿ ಅಥವಾ ಯೋ ಯಾವುದಾದ್ರೂ ಒಂದು ಪ್ಲ್ಯಾನಿಂಗ್ಸನ್ನು ಹಾಕಿಕೊಂಡಿದ್ದಲ್ಲಿ ಅದು ಈಡೇರೋದಿಲ್ಲ. ಇಂತಹ ಸಂದರ್ಭಗಳಲ್ಲಿ ಅಂದುಕೊಂಡ ಕೆಲಸ ಆಗೋದಿಲ್ಲ. ಎಷ್ಟ್ ಎಷ್ಟಾದರೂ ಪ್ರಯತ್ನ ಪಟ್ಟರೂ ಕೂಡ ಅದು ಫಲ ಕೊಡಲ್ಲ. ಅಥವಾ ನೀವು ಸಾಕಷ್ಟು ಪರಿಶ್ರಮವನ್ನು ಹಾಕಿದ ಮೇಲೆ ಆ ಕೆಲಸ ಕೈಗೂಡುತ್ತೆ ಅನ್ನೋದು ಇಂತಹ ಕನಸಿನ ಸೂಚನೆಯಾಗಿರುತ್ತೆ.
ಸ್ನೇಹಿತರೆ, ನೋಡಿದ್ರಲ್ಲ, ಊಟ ಮಾಡೋ ಕನಸು ಕಂಡ್ರೆ ಏನೆಲ್ಲ ಲಾಭಗಳನ್ನು ಮತ್ತೆ ಏನೆಲ್ಲ ನಷ್ಟಗಳನ್ನು ಅನುಭವಿಸಬೇಕಾಗಿ ಬರುತ್ತೆ ಅಂತ. ಇದೇ ತರಹದ ಜೀವನಕ್ಕೆ ಮಾರ್ಗಸೂಚಿಯಾಗುವ ವಿಡಿಯೋಗಳನ್ನು ಮುಂದೆ ಕೂಡ ತಗೊಂಡು ನಿಮ್ಮ ಮುಂದೆ ಬರ್ತೀವಿ, ನೋಡ್ತಾ ಇರಿ. Thank you, ನಮಸ್ಕಾರ.